ರಾಜರತ್ನ ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸಿನಿಮಾಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ.
ರಾಜರ ರಾಜ respect. He is Mister Perfect. ರಾಜರ ರಾಜ.
ಇತ್ತೀಚೆಗೆ ದೊಡ್ಡ ಮನೆ ಹುಡುಗ ಪುನೀತ್ ಮನೆಯಿಂದ ಮತ್ತೊಂದು ದೊಡ್ಡ ಸಿನಿಮಾದ ಸುದ್ದಿಯೊಂದು ಹೊರಬಿದ್ದಿದೆ.
ಬೇರೆಯವ್ರ ಸಂತೋಷದಲ್ಲಿ ಇವನು ಖುಷಿ ಪಡ್ತಾ ಇದ್ದಾನಲ್ಲ, ಅವನು ದೊಡ್ಡ ಮನೆಯವನು ಕಣೋ.
ರಾಜಕುಮಾರನಾಗಿ ಜನಪ್ರಿಯತೆ ಗಳಿಸಿದ ಅಪ್ಪು ಸದ್ಯ ಅಂಜನಿ ಪುತ್ರ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಈ ಮಧ್ಯೆಯೇ ಶಶಾಂಕ್ ಜೊತೆ ಸಿನಿಮಾವೊಂದನ್ನು ಮಾಡಲಿದ್ದಾರೆ. ಕೃಷ್ಣನ್ ಲವ್ ಸ್ಟೋರಿ, ಬಚ್ಚನ್, ಕೃಷ್ಣ ಲೀಲಾಗಳಂತಹ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಕೊಟ್ಟಿದ್ದ ಶಶಾಂಕ್ ಕಳೆದ ವರ್ಷ ಮುಂಗಾರು ಮಳೆ ಟು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದರು.
ಏಕ್ ದೋ ತೀನ್ ಚಾರ್.
ಈಗ ಶಶಾಂಕ್ ಪುನೀತ್ ಜೊತೆ ಒಂದು ಸಿನಿಮಾ ಮಾಡಲಿದ್ದಾರೆ. ಈ ಹಿಂದೆ ಶಶಾಂಕ್ ನಟ ಸುದೀಪ್, ಅಜಯ್ ರಾವ್, ಗಣೇಶ್ ಅವರಿಗೆ ಸಿನಿಮಾ ನಿರ್ದೇಶನ ಮಾಡಿದ್ದರು. ಆದ್ರೆ ಈಗ ಮೊದಲ ಬಾರಿಗೆ ಪುನೀತ್ ರಾಜ್ಕುಮಾರ್ ಅವರೊಂದಿಗೆ ಶಶಾಂಕ್ ಸಿನಿಮಾ ಮಾಡಲಿದ್ದಾರೆ. ಪುನೀತ್ ಮತ್ತು ಶಶಾಂಕ್ ಅವರ ಕಾಂಬಿನೇಷನ್ನಲ್ಲಿ ಸಿನಿಮಾ ಬರುವುದು ಪಕ್ಕಾ ಆಗಿದೆ. ಆದರೆ ಸಿನಿಮಾದ ಕತೆ, ನಾಯಕಿ ಸೇರಿದಂತೆ ಹೆಚ್ಚಿನ ಮಾಹಿತಿ ಬಹಿರಂಗ ಆಗಿಲ್ಲ. ಏನೇ ಆಗಲಿ ಪುನೀತ್ ಸಿನಿಮಾಗಳು ಸೂಪರ್ ಹಿಟ್ ಆಗಲಿ ಎನ್ನುವುದೇ ನಮ್ಮ ಆಶಯ. Jtv news, Bengaluru.